ಹಿರಿಯ ರಾಜಕಾರಣಿ, ರಾಜಕೀಯ ಮುತ್ಸದಿ, ಕರ್ನಾಟಕಕ್ಕೆ ಒಂದು ರೀತಿಯಾದಂತಹ ಹೊಸ ದಿಕ್ಕನ್ನೇ ಬದಲಿಸಿದಂತಹ ಸೀನಿಯರ್ ಮೋಸ್ಟ್ ರಾಜಕಾರಣಿ SMkrishna ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ನಿಧನ ಹೊಂದಿದ್ದಾರೆ. ಇನ್ನು ಮೈಸೂರು ಭಾಗದಲ್ಲಿ SMkrishna ಅವರ ಜೊತೆಗೆ ಭಾಳಷ್ಟು ಒಂದು ಹತ್ತಿರದ ಒಡನಾಟ ಇಟ್ಕೊಂಡಿದ್ದಂತಹ ವಿಕ್ರಾಂತ್ ಪಿ ದೇವೇಗೌಡರು ನಮ್ಮ ಜೊತೆಗಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಮೊದಲನೇದಾಗೆ ಇವತ್ತು ನಿಜಕ್ಕೂ ಕೂಡ ಒಂದು ರೀತಿಯಾದಂಥ ಕರಾಳ ದಿನ. ಯಾಕಂತಂದರೆ ಕರ್ನಾಟಕದ ರಾಜಕಾರಣ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ದಿಕ್ಕನ್ನೇ ಬದಲಾಯಿಸಿದಂಥ ರಾಜಕಾರಣಿ ಇವತ್ತು ನಮ್ಮೊಟ್ಟಿಗಿಲ್ಲ. ಏನಂತೀರ ಸರ್?
ಹೌದು ಸರ್, ತಾವು ಸತ್ಯ ಹೇಳಿದ್ರಿ. ಆ ಮಾತನ್ನು ಬೆಳಗಿನ 4 ಗಂಟೆಗೆ ಫೋನ್ ಕರೆ ಬಂದರೆ ನಂಬಿಕಾಗಲಿಲ್ಲ ಸರ್. ಅದು ದೇವರು, ನಮಗೆ ದೇವರು ಇದ್ದಂಗೆ ಸರ್. ಅಪ್ಪಾಜಿ ಅಪ್ಪಾಜಿ ಅಂತ ಅಷ್ಟು ಪ್ರೀತಿ ಪಡ್ತಿದ್ರು. ನಾವೊಬ್ಬ ವಿಕ್ರಾಂತ್ ಒಬ್ಬ ಕಾರ್ಮಿಕ ಸರ್. ನಾವು ನಮ್ಮ ತಂದೆ ಬಡ ರೈತ. ನಮ್ಮನ್ನ ಅವರು ನಮ್ಮ ಮನೆಯ ಕುಟುಂಬನ ಅಪ್ಪಾಜಿ ಅಷ್ಟು ನಮ್ಮ ಕಂಡ್ರೆ ಅದೇ ಪ್ರೀತಿ. ಏನೇ ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾಯಿದ್ರು. ಅದು ನಾವೆಲ್ಲಿಲ್ಲದ ಭಾಗ್ಯ ಸರ್. ಅವರು ಎಲ್ಲೂ ಹೋಗಿಲ್ಲ ಸರ್, ನಮ್ಮಲ್ಲಿ ಇದ್ದಾರೆ ಅಂತೇಳಿ ನಾನು ತಿಳ್ಕೊತೀನಿ ಸರ್. ಅವರ ಸರಳತೆ, ಅವರ ಬಟ್ಟೆ ಉಡುಪು ಎಲ್ರಿಗೂ ಸರ್, ಮುಂದಿನ ಈಗಿನ ಮಕ್ಕಳಿಗೆ ಅದು ದಾರಿದೀಪ ಸರ್.
SMkrishna ಅವರು ಬರೀ ರಾಜಕೀಯ ಅಷ್ಟೇ ಅಲ್ಲದೆ ಸರ್, ಸಾಕಷ್ಟು ಸಾಮಾಜಿಕ ಕ್ಷೇತ್ರಗಳಲ್ಲೂ ಗುರುತಿಸ್ಕೊಂಡಿದ್ರು. ಅದು ಅಲ್ಲದೆ ಅವರು ಬೆಂಗಳೂರಿಗೆ ತಂದಂತಹ IT ವಲಯ ಏನಿದೆ ಇವತ್ತಿಗೂ ಕೂಡ ಕರ್ನಾಟಕದ ಅತಿ ಹೆಚ್ಚು, ಅಂದರೆ ದೇಶದ ಅತಿ ಹೆಚ್ಚು GDP Karnataka ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಅದ್ರ ಬಗ್ಗೆ ಹೇಳೋದು.
ಸರ್, ಸತ್ಯ ನೀವು ಹೇಳೋದು. ಈಗ ಏನು ಬೆಂಗಳೂರಿಗೆ ಕೊಟ್ಟರು ಇಂಡಸ್ಟ್ರಿಗಳನ್ನು, ಆವಾಗ ನೋಡಿ ಯಾವುದೇ ದೇಶದ ಪ್ರಧಾನಮಂತ್ರಿ ಅಧ್ಯಕ್ಷರು ಮೊದಲು ನವದೆಹಲಿಗೆ ಬರ್ತಾಯಿದ್ರು. ಅಪ್ಪಾಜಿ ಮುಖ್ಯಮಂತ್ರಿ ಆದಾಗ ಯಾವ ಮೊದಲು ಬೆಂಗಳೂರಿಗೆ ಭೇಟಿ ಕೊಟ್ಟು ಆಮೇಲೆ ದೆಹಲಿಗೆ ಹೋಗ್ತಾಯಿದ್ರು. ತಮಗೆಲ್ಲ ಗೊತ್ತಿದೆ ಅದು. ಹಾಗೆ ಮೈಸೂರಿಗೆ ಅವ್ರು ಕೊಡುಗೆ ಹೇಳ್ತೀನಿ ಸರ್. ಉದಾಹರಣೆಗೆ ವಿಕ್ರಾಂತ್ ಸುಮಾರು ಜನ ಗೊತ್ತಿಲ್ಲ sir. Vikrant SMkrishna Saheb industry minister ಆಗಿದ್ರು ಸರ್ ಸೆಂಟ್ರಲ್ಲಿ. ಆವತ್ತು ಅದು ಕಲ್ಲು ಬಂಡೆ ಸರ್ ಅದು. ಆ ಭಾಗದ ಹಿರೀಕರು ಕೇಳಿ ಮಂಡ್ಯ ಮೈಸೂರು ನಿರುದ್ಯೋಗ ಯುವಕರಿಗೆ ಅನುಕೂಲ ಇಲ್ಲ ಅಂತ ಅವತ್ತೇ ಇಂಡಸ್ಟ್ರಿಗೆ ಅವರು ಜಾಗನ ಮೀಸಲಿಟ್ರು ಸರ್. ಅದೊಂದು ಲಕ್ಷಾಂತರ ಜನ ಇವತ್ತು ಊಟ ಮಾಡಿ ಇನ್ಫೋಸಿಸ್ ಸರ್. ಮತ್ತು ಮೈಸೂರು ಸುತ್ತ ರಿಂಗ್ ರೋಡ್ ಮಾಡಿದ್ರು. ಆಗ ರೈತರ ಜಮೀನು ಬೆಲೆ ಗಗನಕ್ಕೆ ಏರ್ತು ಸರ್. ಆಯಿತಾ, ಮೈಸೂರು ಬೆಂಗಳೂರು ರೋಡು ಅವತ್ತಿನ ಕಾಲದಲ್ಲಿ ಮಾಡಿದ್ರು. ಈಗ ಆದರೂ ಟೋಲ್ ತಗೋತಾ ಇದ್ದಾರೆ, ಟೋಲ್ ಫೀ. ಆಗ ಯಾರ ಜನಸಾಮಾನ್ಯರು ಟೋಲ್ದವರು ದುಡ್ಡು ಬರೀ ಹಾಕಲಿಲ್ಲ. ಸರ್ಕಾರ ಬೊಕ್ಕಸದಿಂದ ಅವರ ಯಾರು ಕಾಮಗಾರಿ ಮಾಡಿದರು ಅವರು ಕೊಟ್ಟರು. ಮತ್ತು ಕೂಲಿಗಾಗಿ ಕಾಳು, ಮತ್ತು ರೈತರ ಪಾಣಿ ಕಂಪ್ಯೂಟರ್ಕರಣ. ಆಗ ನಿಮಗೆ ಗೊತ್ತು ಎಷ್ಟೆಷ್ಟು ಹರಿದೋಗಿತ್ತು ಪಾಣಿಗಳು, ಅದನ್ನು ಕಂಪ್ಯೂಟ್ರ್ ಕೊಟ್ಟರು. ಹೀಗೆ ಒಳ್ಳೊಳ್ಳೆ ಮಾತು ಮೈಸೂರು ಕೊಡುಗೆ ಇನ್ನೂ ಕರ್ನಾಟಕದ ಸುಮಾರು ಮಾಡಿದ್ದಾರೆ ಸರ್. ಅದರಲ್ಲೂ ಬೆಂಗಳೂರಂತೂ IT BT ಬಂದು ಇವತ್ತು ಲಕ್ಷಾಂತರ ಜನ ವಿವಿಧ ಎಲ್ಲ ಥರ ಜನಾಂಗದ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಇವತ್ತು ಅವ್ರ ಹೆಸರು ಹಾಕ್ಕೊಂಡು ಊಟ ಮಾಡ್ತಾಯಿದ್ದಾರೆ ಸರ್.